ಹಲೋ ಸ್ನೇಹಿತರೆ, welcome back to GS kitchenvlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಮತ್ತು ಇನ್ನೊಂದು ವಿಷಯ ಏನಂದರೆ, ನಾನು ಈ ರೀತಿ ಇನ್ಫಾರ್ಮೇಟಿವ್ ವೀಡಿಯೋನ ಮಾಡಿ ತುಂಬ ದಿನನೇ ಆಗೋಯ್ತು ಅಂತಲೇ ಹೇಳ್ಬೋದು. ಇವಾಗ ಸೆಕೆಂಡ್ PUC result ಎಲ್ಲ ಬಂತಲ್ವ, ಸೊ ಹಂಗಾಗಿ ಅದ್ರದ್ದು ರಿಸಲ್ಟು ಮತ್ತು ಬೇರೆ ಕಾಲೇಜ್ ಅಡ್ಮಿಷನ್ನು ಈ ರೀತಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನಗೆ ವಿಡಿಯೋ ಕಡೆ ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಕುಚ್ಚು ವಿಡಿಯೋಸ್ನೇ ಅವಾಗವಾಗ ಒಂದೊಂದು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗ ಏನು ಅಂತಂದರೆ, ನಾವು ಹಾಕುವಂಥ ಕುಚ್ಚುಗಳಿಗೆ ಯಾವ ರೀತಿ ನಾವು ರೇಟ್ಗಳನ್ನ ಫಿಕ್ಸ್ ಮಾಡ್ಕೋಬೋದು, ಅಥವಾ ನಾವು ಮನೇಲಿ ಮಾಡ್ತೀವಿ ಅಂದರೆ ಯಾವ ರೀತಿ ರೇಟ್ನ ಫಿಕ್ಸ್ ಮಾಡ್ಕೋಬೇಕು, ಅಥವಾ ಅಂಗಡಿಗೆ ಕೊಡ್ತೀವಿ ಅಂತಂದರೆ ಯಾವ ರೀತಿ ಒಂದು ರೇಟ್ನ ನಾವು ಫಿಕ್ಸ್ ಮಾಡ್ಕೋಬೇಕು ಅಂತನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಿಂದ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವರು ಡಿಸೈನ್ಸ್ಗಳನ್ನ ಮಾಡ್ತಾರೆ, ಅದಕ್ಕೆ ಯಾವ ರೀತಿ ನಾವು ರೇಟ್ ಫಿಕ್ಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಹಾಗಾಗಿ ಸ್ಟಾರ್ಟಿಂಗ್ ನನಗೂ ಕೂಡ ಇದೇ ಪ್ರಾಬ್ಲಮ್ ಆಗ್ತಾಯಿತ್ತು. ಅಂದರೆ ಕೆಲವೊಂದು ಡಿಸೈನ್ಸು ನಾನು ತುಂಬ ಹೆವಿ ವರ್ಕ್ ಅನ್ನಿಸ್ತಾ ಇತ್ತು, ಆದರೆ ರೇಟ್ ಮಾತ್ರ ಹೆಂಗೆಂಗೋ ಹೇಳ್ಬಿಟ್ಟಿರ್ತಾ ಇದ್ದೆ. ಸೊ ಇವಾಗ ಸ್ವಲ್ಪ ಅದೆಲ್ಲ ಅಭ್ಯಾಸ ಆದಮೇಲೆ ಸ್ವಲ್ಪ ಅರ್ಥ ಆಗಿದೆ ನನಗೆ ಯಾವ ರೀತಿ ನಾವು ರೇಟ್ನ ಫಿಕ್ಸ್ ಮಾಡ್ಕೋಬೇಕು, ಅದು ಡಿಸೈನ್ ಎಷ್ಟು ಅವರ್ ಹಿಡಿಯುತ್ತೆ, ಆ ರೀತಿ ಎಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅದಾದಮೇಲೆ ನಾವು ರೇಟ್ನ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಬನ್ನಿ, ಈಗ ನಾನು ಲೈವಲ್ಲೇ ತೋರಿಸ್ತೀನಿ ಯಾವ ರೀತಿ ನಾವು ರೇಟ್ನ ಫಿಕ್ಸ್ ಮಾಡ್ಕೋಬೇಕು. ಅಂದರೆ ನಾವು ಮನೆಯಲ್ಲಿ ಮಾಡೋಂಗಿದ್ರೆ ಯಾವ ರೀತಿ ಮಾಡ್ಕೋಬೇಕು, ಅಂಗಡಿಗೆ ಕೊಡೋಂಗಿದ್ರೆ ಯಾವ ರೀತಿ ನಾವು ರೇಟ್ನ ಫಿಕ್ಸ್ ಮಾಡಿ ಕೊಡಬೇಕು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಡೈರೆಕ್ಟಾಗಿ ನಾವೀಗ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ ನೋಡಿ, ಅದನ್ನು ನೀವೇ ಇಟ್ಕೊಳ್ಳಿ ಅಥವಾ ಅಂಗಡಿಗೆ ಕೊಡಿ. ಫಸ್ಟು ಕ್ಯಾಟ್ಲಾಗ್ ಮೇಲೆ ನೋಡಿ, ಈ ಥರ 1 2 3 ಡಿಸೈನ್ಸ್ ನಂಬರ್ಗಳನ್ನ ನಾವು ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಇವಾಗ ಮೊದಲನೇ ಡಿಸೈನ್ಗೆ ನಂಬರ್ 1, ಎರಡನೇ ಡಿಸೈನ್ಗೆ ನಂಬರ್ 2, ಮೂರನೇ ಡಿಸೈನ್ಗೆ ನಂಬರ್ 3, ನಾಲ್ಕನೇ ಡಿಸೈನ್ಗೆ ನಂಬರ್ 4, ಐದನೇ ಡಿಸೈನ್ಗೆ ನಂಬರ್ 5, ಆರನೇ ಡಿಸೈನ್ಗೆ ನಂಬರ್ 6, ಏಳನೇ ಡಿಸೈನ್ಗೆ ನಂಬರ್ 7, ಎಂಟನೇ ಡಿಸೈನ್ಗೆ ನಂಬರ್ 8, ಒಂಬತ್ತನೇ ಡಿಸೈನ್ಗೆ ನಂಬರ್ 9, 10ನೇ ಡಿಸೈನ್ಗೆ ನಂಬರ್ 10.
ನೋಡಿ, ಈ ಥರ ಫಸ್ಟು ನಾವು ಈ ರೀತಿ ನಂಬರ್ಸ್ಗಳನ್ನ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ನೀವೇನಾದರೂ ಅಂಗಡಿಗೇನಾದರೂ ಕೊಡ್ತೀರಾ ಅಂತ ನಂಗಿದ್ರೆ ಏನು ಮಾಡಬೇಕು ಅಂತಂದರೆ, ಇವಾಗ ನಮಗೆ ಇಲ್ಲಿ 2 ಕಲರ್ ಥ್ರೆಡ್ ಬೇಕಾಗುತ್ತೆ. 2 ಕಲರ್ ಥ್ರೆಡ್ಗೆ ನಮಗೆ ಎಷ್ಟು ಅಮೌಂಟ್ ಬೇಕಾಗುತ್ತೆ? 40 ರುಪೀಸ್ ಬೇಕಾಗುತ್ತೆ. ಆಯಿತಾ? ಇಲ್ಲಿ ಒಂದು ಕಡೆ ಬರ್ಕೊಂಡಿರ್ತೀನಿ ನಾನು. 2 ಕಲರ್ ಥ್ರೆಡ್ಗೆ ನಮಗೆ 40 ರುಪೀಸ್ ಬೇಕಾಗುತ್ತೆ. ಈ ಥರದ್ದು ಒಂದು 10 ರುಪೀಸ್ ಬೀಡ್ ಅಂದ್ಕೊಳ್ಳೋಣ. ಸ್ಮಾಲ್ ಸೈಜ್ ಬೀಡು ಒಂದು 10 ರುಪೀಸ್ ಬೀಡು. ಮತ್ತು ಈ ಸ್ಟಾರ್ ಫ್ಲವರ್ ಏನಿದೆ ಅಲ್ವಾ, ಈ ಫ್ಲವರ್ದು ಒಂದು 10 ರುಪೀಸ್ ಹಾಕ್ಕೊಳ್ಳೋಣ. ಯಾಕಂದರೆ 15 ಆರ್ಚ್ ಬರ್ಬೋದು. 15 ಆರ್ಚ್ಗೆ ಒಂದು 15 ಈ ರೀತಿ ಬೀಡ್ಸ್ ಬರುತ್ತೆ ಅಂದ್ಕೊಳ್ಳಿ. ಒಂದು 10 ರೂಪಾಯಿ ಹಾಕ್ಕೊಳ್ಳೋಣ. ಅಲ್ಲಿಗೆ ನಮ್ಮ ಖರ್ಚು ಎಷ್ಟಾಯಿತು? 60 ರುಪೀಸ್ ಆಯಿತು. ನೋಡಿ, ನಮ್ಮ ಖರ್ಚು ಈ ಡಿಸೈನ್ಗೆ 60 ರುಪೀಸ್ ಆಗುತ್ತೆ. ಆಯಿತಾ? ಇದಕ್ಕೆ ಟೈಮ್ ಎಷ್ಟು ತೊಗೊಳುತ್ತೆ ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು. 2 ಅವರ್ಸ್ ತೊಗೊಳುತ್ತಾ, 3 ಅವರ್ಸ್ ತೊಗೊಳುತ್ತಾ, 4 ಅವರ್ಸ್ ತೊಗೊಳುತ್ತಾ ನೋಡಿಕೊಂಡು ಇನ್ನು ಮಿಕ್ಕಿರೋ ಅಂಥ ಒಂದು ಅಮೌಂಟನ್ನು ನಾವು ಇದಕ್ಕೆ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ನಾವೊಂದು 500 ಈ ಡಿಸೈನ್ಗೆ ಒಂದು 500 ಅಂತ ಅಂದ್ಕೊಂಡ್ರೆ ಇಲ್ಲಿ ಇವಾಗ 60 ರುಪೀಸ್ ಆಯ್ತಲ್ವ. ಇನ್ನು 440 ರುಪೀಸ್ ಸೇರಿಸಿದ್ರೆ 500 ರುಪೀಸ್ ಆಗುತ್ತೆ. ಅಂದರೆ ನಮಗೆ ಅದರಲ್ಲಿ ಉಳಿಯೋ ಅಂಥ ಅಮೌಂಟು 440 ರೂಪಾಯಿ. ಅಂದರೆ 440 ರೂಪಾಯಿ ನಮಗೆ ಅಮೌಂಟ್ ಉಳಿಯುತ್ತೆ. ಖರ್ಚು 60 ರೂಪಾಯಿ ಆಗುತ್ತೆ. ಈ ರೀತಿ ನಾವು ಹಾಕೋ ಎಷ್ಟು ಅವರ್ ಅಂದರೆ ಒಂದು 3 ಅವರ್ಸ್ ಹಾಕ್ತೀವಿ ಅಥವಾ 4 ಅವರ್ಸ್ ಹಾಕ್ತೀವಿ ಅಂತ ಅಂದರೆ 440 ರೂಪಾಯಿ ನಮ್ಮ ಒಂದು ಕೂಲಿ ಅಮೌಂಟು. ಸರಿ ಹೋಗುತ್ತಾ ಅಥವಾ ಇದಕ್ಕಿಂತ ನಾವು ಕಡಿಮೆನೇ ಮಾಡ್ಬೋದಾ ಅಥವಾ ಇದಕ್ಕಿಂತ ಜಾಸ್ತಿ ಮಾಡ್ಕೋಬೋದಾ, ಈ ರೀತಿ ನಾವೊಂದು ಕ್ಯಾಲ್ಕುಲೇಟ್ ಮಾಡಿಕೊಂಡು ನಾವು ಒಂದು ಡಿಸೈನ್ಗೆ ರೇಟ್ನ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬ ಟೈಮ್ ಹಿಡೀತು ಅಂತ ಅಂದ್ಕೊಂಡ್ರೆ ಒಂದು 5 ಅಥವಾ ಒಂದು ತುಂಬ ಬೀಡ್ಸ್ ಬರ್ತಾಯಿದೆ. ಇವಾಗ ಇಲ್ಲೊಂದು ಡಿಸೈನ್ ಇದೆ ನೋಡಿ. ಹಾಗೆಯೇ ನಾವು ಸ್ಟೆಪ್ಗಳನ್ನ ಕೂಡ ಲೆಕ್ಕ ಹಾಕ್ಕೋಬೇಕಾಗತ್ತೆ. ಡಿಸೈನ್ 1 ಸ್ಟೆಪ್ ಇದೆಯಾ, 2 ಸ್ಟೆಪ್ ಇದೆಯಾ, 3 ಸ್ಟೆಪ್ ಇದೆಯಾ, ಎಷ್ಟು ಟೈಮ್ ಹಿಡಿಯುತ್ತೆ, ಪ್ರತಿಯೊಂದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ನಾವು ನಮ್ಮ ರೇಟ್ಗಳನ್ನ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಮತ್ತು ಕೆಲವೊಂದು ಕಡೆ ಏರಿಯಾ ವೈಸ್ ಕೂಡ ಡಿಪೆಂಡ್ ಆಗುತ್ತೆ. ಅದೃಷ್ಟವಶಾತ್ ನಾವು ಇರೋವಂಥ ಏರಿಯಾದಲ್ಲಿ ಸ್ವಲ್ಪ ಪರವಾಗಿಲ್ಲ, ರೇಟೆಲ್ಲ ಚೆನ್ನಾಗೇ ಕೊಡ್ತಾರೆ. ಈ ಡಿಸೈನ್ಗೆ ನಾನು 600 ರುಪೀಸ್ ಅಂತ ಹೇಳಿದ್ರು ಖಂಡಿತ ಕೊಟ್ಟೇ ಕೊಡ್ತಾರೆ. ಸೊ ಎಲ್ಲ ಒಂದು ಏರಿಯಾದಲ್ಲೂ ಅಷ್ಟೇ ಇರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಸ್ವಲ್ಪ ಸಿಟಿ ಆ ಥರ ಇರುವಂಥ ಏರಿಯಾಗಳಲ್ಲಿ ನಾವು ಕೇಳಿದಷ್ಟು ಅಮೌಂಟ್ನ ಕೊಡ್ತಾರೆ. ಸ್ವಲ್ಪ ರೂರಲ್ ಏರಿಯಾಗಳಲ್ಲಿ ಏನು ಮಾಡ್ತಾರೆ, ಅಷ್ಟು ಅಮೌಂಟ್ ಕೊಡೋದಿಲ್ಲ.
ಇದಕ್ಕೆ ಅಷ್ಟೊಂದು ರೇಟಾ, ಆ ಥರ ಒಂದು ಮಾತುಗಳನ್ನು ಬರುತ್ತೆ. ಸೊ ನೋಡಿಕೊಂಡು ನಿಮ್ಮ ಏರಿಯಾಗೆ ತಕ್ಕಂತೆ ನೀವು ರೇಟ್ಗಳನ್ನ ಸ್ವಲ್ಪ ಫಿಕ್ಸ್ ಮಾಡ್ಕೋಬೋದು. ಇವಾಗ ನಾನೇನಾದರೂ ಅಂಗಡಿಗೆ ಕೊಡ್ತೀನಿ ಅಂತ ಅನ್ನಂಗಿದ್ರೆ ನಾನು ಏನು ಮಾಡ್ತೀನಿ ಅಂತಂದರೆ, ಇವಾಗ ಇಲ್ಲಿ ನಂಬರ್ 1 ಅಂತ ಬರ್ಕೋತೀನಿ. ನೋಡಿ, ನಂಬರ್ 1 ಅಂತ ಬರೆದ್ಬಿಟ್ಟು ಈ ಡಿಸೈನ್ಸ್ಗೆ ನಾನು ಎಷ್ಟು ರೇಟ್ ಫಿಕ್ಸ್ ಮಾಡ್ತೀನಿ ಅಷ್ಟನ್ನು ಇಲ್ಲಿ ಬರಿತೀನಿ. ನಾನೇನು ಮಾಡ್ತೀನಿ, ನನ್ನ ರೇಟು ಒಂದು 600 ರುಪೀಸ್ ಅಂತ ನಾನು ಮೆನ್ಷನ್ ಮಾಡಿರ್ತೀನಿ, ಆಯಿತಾ. ಇವಾಗ ಈ ಒಂದು ಡಿಸೈನ್ಗೆ ಇದು ಕೂಡ ಆ ಥರನೇ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಸ್ಟೆಪ್ ಇದೆ, ಮತ್ತು ಎಷ್ಟು ಬೀಡ್ಸ್ಗಳನ್ನ ಯೂಸ್ ಮಾಡಿದ್ದೀವಿ, ಎಷ್ಟು ಅವರ್ಸ್ ಹಿಡಿಯುತ್ತೆ, ಆ ರೀತಿ ಎಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ರೇಟ್ ಫಿಕ್ಸ್ ಮಾಡ್ಕೋತೀನಿ ಅಂತಂದರೆ ಒಂದು 450 ರುಪೀಸ್ನ ನಾನು ಹಾಕ್ಕೋತೀನಿ. ಈಗ ಇಲ್ಲೇ ಏನು ಮಾಡ್ತೀನಿ, ಅದ್ರ ಮುಂದೆಗಡೆನೆ ನಂಬರ್ 2 ಅಂತ ಹಾಕಿ ಒಂದು 450 ರುಪೀಸ್ನ ನಾನಿಲ್ಲಿ ಚಾರ್ಜ್ ಮಾಡ್ಕೋತೀನಿ. ಅದಾದಮೇಲೆ ನಂಬರ್ 3 ಹಾಕ್ಕೋತೀನಿ. ಸೇಮ್ ಕ್ಯಾಲ್ಕುಲೇಷನ್ನು, ಎಷ್ಟು ಬೀಡ್ಸ್ ಬರುತ್ತೆ, ಜಾಸ್ತಿ ಬೀಡ್ಸ್ ಬರುತ್ತಾ, ಮತ್ತು ಕುಚ್ಚುಗಳು ಒಂದೊಂದು ಡಿಸೈನ್ಸ್ಗೆ ಕುಚ್ಚಿರೋದಿಲ್ಲ, ಒಂದೊಂದು ಡಿಸೈನ್ಸ್ಗೆ ಕುಚ್ಚುಗಳು ಬರುತ್ತೆ. ಸೊ ಅದೆಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಈ ಡಿಸೈನ್ಸ್ಗೂ ಕೂಡ ನಾನು ಒಂದು 550ನಲ್ಲಿ ನಾನು ಈ ಡಿಸೈನ್ಸ್ಗೆ ಚಾರ್ಜ್ ಮಾಡ್ತೀನಿ. ಅಂದರೆ ನಾನು ಹೇಳ್ತಾ ಇರೋದು ನೆನಪಿರಲಿ, ಏರಿಯಾ ವೈಸ್ ಕೂಡ ಕೆಲವೊಂದು ಸರಿ ಡಿಪೆಂಡ್ ಆಗುತ್ತೆ. ಸೊ ಈ ಥರ ನಾನು ಪ್ರತಿಯೊಂದು ನಾನು ಹಾಕಿರುವಂಥ ಒಂದು ಡಿಸೈನ್ಸ್ಗೂ ನಾನು ಒಂದು ರೇಟ್ ಫಿಕ್ಸ್ ಮಾಡಿಕೊಂಡು ಅವರಿಗೆ ಕೊಡ್ತೀನಿ. ನೋಡಿ, ಸಿಂಪಲ್ ಆಗಿದೆ ಇದು, ಅಂತ ಏನು ವರ್ಕ್ ಏನು ಬರೋದಿಲ್ಲ, ಬೇಗನೂ ಹಾಕ್ಕೋಬೋದು. ಒಂದು 400 ರುಪೀಸ್ನ ಚಾರ್ಜ್ ಮಾಡಿದ್ದೀನಿ. ಇದಕ್ಕೆ ಬಂದು 500ರಿಂದ 550 ಮಾಡ್ಕೋಬೋದು. ಈ ಡಿಸೈನ್ಗೂ ಅಂದರೆ ನಂಬರ್ 8 ಡಿಸೈನ್ಗೆ ಇಲ್ಲಿ ಕುಚ್ಚುಗಳೇನು ಬರೋದಿಲ್ಲ. ಸೊ ಹಾಗಾಗಿ ನಾನು 450 ರುಪೀಸ್ನ ಚಾರ್ಜ್ ಮಾಡಿದ್ದೀನಿ. ಇಲ್ಲೂ ಕೂಡ ಕುಚ್ಚುಗಳು ಬರೋದಿಲ್ಲ, ಹಾಗಾಗಿ ಇದಕ್ಕೂ ಕೂಡ 450ನ ಚಾರ್ಜ್ ಮಾಡಿದ್ದೀನಿ. ಇಲ್ಲೂ ಕೂಡ ಕುಚ್ಚುಗಳು ಬರೋದಿಲ್ಲ, ಸೊ 400 ರುಪೀಸ್ನ ಚಾರ್ಜ್ ಮಾಡಿದ್ದೀನಿ. ಯಾಕಂದರೆ ನಮಗೆ ಅಂತ ಏನು ವರ್ಕ್ ಇರೋದಿಲ್ಲ ಸ್ನೇಹಿತರೆ. ಇದರಲ್ಲಿ ನಮಗೆ 2 ಕಲರ್ ಥ್ರೆಡ್ಡು ಮತ್ತು ಅಲ್ಲೊಂದು ಅಲ್ಲೊಂದು ಬೀಡ್ಸ್ಗಳು ಬರುತ್ತೆ. ಸೊ ಅದೆಲ್ಲ ನಾವು ಆವಾಗಲೇ ಕ್ಯಾಲ್ಕುಲೇಟ್ ಮಾಡ್ದಂಗೆ ಒಂದು 50 ರುಪೀಸ್ ಅಷ್ಟೇ ಖರ್ಚು ಹೋಗುತ್ತೆ. ಇನ್ನು ನಮಗೆ 400 and 350 rupees ಉಳಿಯುತ್ತೆ. ಅಮ್ಮಮ್ಮ ಅಂದರೆ ಈ ಡಿಸೈನ್ಸ್ನ ನಾವು ಒಂದು 2 to 3 ಅವರ್ಸಲ್ಲಿ ನಾವು ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು. ಈ ಥರ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಡಿಸೈನ್ಸ್ಗಳಿಗೆ ಒಂದು ರೇಟ್ನ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟನ್ನು ಒಂದು ಫೋಟೋ ತೆಗೆದಿಟ್ಕೋಬೇಕು ನಾವು. ಫೋಟೋ ತೆಗೆದಿಟ್ಕೊಂಡು ಈ ಪೇಪರ್ನ ಅರೆದ್ಬಿಟ್ಟು ನಾವು ಅಂಗಡಿಗೇನು ಇದನ್ನು ಕೊಡ್ತೀವಿ ಅಲ್ವಾ, ಅವರಿಗೆ ನಾನು ಇಷ್ಟು ರೇಟ್ನ ಫಿಕ್ಸ್ ಮಾಡಿದ್ದೀನಿ ನನ್ನ ಒಂದು ಡಿಸೈನ್ಸ್ಗೆ ಅಂತಂದು ಹೇಳಿ ನಾವು ಅವ್ರಿಗೆ ಕೊಡಬೇಕಾಗತ್ತೆ ತೊಗೊಂಡೋಗಿ.
ಸೊ ಅವರು ಒಂದ್ಸರಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಕೊಂಡು ಅವ್ರಿಗೇನಾದರೂ ನಾವು ಯಾವುದಾದ್ರೂ ಹಾಕಿರೋವಂಥ ಡಿಸೈನ್ಸ್ಗೆ ರೇಟ್ ಜಾಸ್ತಿ ಅಂತ ಹೇಳಿದ್ರೆ ನಮ್ಮನ್ನು ಕೇಳ್ಕೊತಾರೆ ಅವರು, ಒಂದು 50 ರುಪೀಸ್ ಕಮ್ಮಿ ಮಾಡಿ ಈ ಡಿಸೈನ್ಗೆ, ಈ ನಂಬರ್ ಡಿಸೈನ್ಗೆ ಅಂತ ಅವರು ಕೇಳ್ಕೊತಾರೆ. ಸೊ ನಿಮಗೆ ಆದರೆ ಕಡಿಮೆ ಮಾಡ್ಬೋದು, ಇಲ್ಲ ಇಲ್ಲ ಸರ್ ಅಷ್ಟೇ ಅಂತ ಕೂಡ ಹೇಳ್ಬೋದು. ಸೊ ಅವ್ರೇನು ಮಾಡ್ತಾರೆ ಅಂತಂದರೆ, ಇಲ್ಲಿ ನಾನು 600 ಏನು ಹಾಕಿರ್ತೀನಿ ಅಲ್ವಾ, ಇದನ್ನು ಅವರು ಒಂದು 100 ರೂಪಾಯಿ ಲಾಭನ ಇಟ್ಕೊಂಡು ಒಂದು 700 ರುಪೀಸ್ಗೆ ಅವರ ರೇಟ್ನ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಅವರು ನಮಗೆ ರೆಗ್ಯುಲರಾಗಿ ಆರ್ಡರ್ಸ್ನ ಕೊಡೋದ್ರಿಂದ ನಾವು ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಕೊಡಬೇಕಾಗತ್ತೆ. ಅಂದರೆ ಇವಾಗ ಇದಕ್ಕೆ ನಾನು 450 ರುಪೀಸ್ ಹಾಕಿದ್ದೀನಿ, ಅವರು ಒಂದು 550ನ ಚಾರ್ಜ್ ಮಾಡ್ಕೋತಾರೆ. ಅಂದರೆ ಒಂದು 100 ರುಪೀಸ್ ಅವ್ರು ಇಟ್ಕೊಂಡೇ ಇಟ್ಕೋತಾರೆ. ಹಾಗಾಗಿ ಅವರು ನಮ್ಗೆ ಕೆಲವೊಂದು ಸರಿ ನಮಗೆ ಡಿಮ್ಯಾಂಡ್ ಮಾಡ್ತಾರೆ, ಅಂದರೆ ನೀವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ನೀವು ಕಡಿಮೆ ಮಾಡ್ಕೊಳ್ಳಿ ಅಂತ. ಅವಾಗ ಅವರು ನಿಜವಾಗ್ಲೂ ರೆಗ್ಯುಲರಾಗಿ ಕೊಡ್ತಾರೆ ಅನ್ನಂಗಿದ್ರೆ ನಾವು ಹಾಕಿರೋವಂಥ ರೇಟಲ್ಲಿ ಒಂದೊಂದು ಸರಿ ಒಂದೊಂದು 50 ರೂಪಾಯಿ ಕಡಿಮೆನೂ ಕೂಡ ಮಾಡ್ಕೋಬೇಕಾಗತ್ತೆ, ಅದು ಏನು ಮಾಡೋದಕ್ಕಾಗಲ್ಲ. ಸೊ ಈ ರೀತಿ ಅವರು ನಮಗೆ ರೇಟ್ ಫಿಕ್ಸ್ ಮಾಡ್ಕೋತಾರೆ. ಸೊ ನಾವು ಮನೇಲಿ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ನಾವು ಮನೇಲೇ ನಾವು ಈ ರೀತಿ ಕ್ಯಾಟ್ಲಾಗ್ನ ಇಟ್ಕೊಂಡು ನಮಗೆ ಮನೆಗೆ ಆರ್ಡರ್ಸ್ ಬರುತ್ತೆ, ಇಲ್ಲೇ ನಾವು ಡೈರೆಕ್ಟಾಗಿ ಹಾಕ್ಕೊಡ್ತೀವಿ ಅಂತ ಅಂದಾಗ ಇಲ್ಲಿ ನಾನೇನು 600 ಹಾಕ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಬೇಕಾದರೆ ಒಂದು 650 ಮಾಡ್ಕೋಬೋದು. ನಿಮಗೆ ಜಾಸ್ತಿ ಸೀರೆಗಳು ಅವರು ಕೊಡ್ತಾಯಿದ್ದಾರೆ, ಒಂದು 5, ಒಂದು 4 ಸೀರೆ, ಒಂದು 3 ಸೀರೆ ಈ ಥರ ಕೊಡ್ತಾವ್ರೆ ಅಂತಂದಾಗ ನೋಡಿಕೊಂಡು ಸ್ವಲ್ಪ ರೀಸನಬಲ್ಲಾಗಿ ಮಾಡಿಕೊಡಿ, ಯಾಕಂದರೆ ಕಸ್ಟಮರ್ಸ್ನ ಕಳ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಅವ್ರೇನಾದರೂ 600 ಅಂದಾಗ ಕೆಲವೊಂದು ಸರಿ 600 ಅವರಿಗೆ ಜಾಸ್ತಿ ಅನ್ನಿಸ್ಬೋದು. ಆವಾಗ ನಾವೇನು ಮಾಡ್ಕೋಬೇಕು, ಒಂದು 50 ರೂಪಾಯಿ ಕಮ್ಮಿ ಮಾಡ್ಕೋಬೋದು ಅಥವಾ ಒಂದು 50 ರೂಪಾಯಿ ಜಾಸ್ತಿ ಹೇಳ್ಬೋದು. ಸೊ ಈ ರೀತಿ ನಾವು ಒಂದು ರೇಟ್ನ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತು ನೀವು ಬೇಬಿ ಕುಚ್ಚು ಆ ಥರ ಡಿಸೈನ್ಸ್ ಇದ್ದಾಗ ನಾನು ಯಾವುದೇ ಬೇಬಿ ಕುಚ್ಚು ಹಾಕಿದ್ರೂ 300 ರುಪೀಸ್ ಚಾರ್ಜ್ ಮಾಡ್ಕೋತೀನಿ. ಬೀಡ್ಸ್ ಎಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ, 350 to 400 designs ಮೇಲೆ ಹೋಗುತ್ತೆ. ಆ ರೀತಿ ಬೇಬಿ ಕುಚ್ಚುಗಳಿಗೆ ನೀವು ರೇಟ್ನ ಫಿಕ್ಸ್ ಮಾಡ್ಕೊಳ್ಳಿ. ಅಂಗಡಿಯವರಾದರೆ ಬರೀ ಒಂದು ಬೇಬಿ ಕುಚ್ಚಿಗೆ 200 ರುಪೀಸ್ ಕೊಡ್ತಾರೆ ಅಷ್ಟೇ. ನಿಜವಾಗ್ಲೂ ಏನಂದರೆ ಏನೂ ಉಳಿಯೋದಿಲ್ಲ. ಯಾಕಂದರೆ ಎರಡು ಥ್ರೆಡ್ಗೆ 40 ರುಪೀಸ್ನ ಕೊಟ್ಟು ಬೀಡ್ಸ್ ಬೇಕು ಅಂತಂದರೆ ಅದಕ್ಕೊಂದು 20 ರುಪೀಸ್ ಹೋಗಿ 60 ರೂಪಾಯಿ ನಮಗೆ ಖರ್ಚು ಬಂದ್ರೂ ಅವರು 200 ರುಪೀಸ್ ಕೊಟ್ಟರೆ ನಮಗಿನ್ನೆಷ್ಟು 140 ರುಪೀಸ್ ಅಷ್ಟೇ ಉಳಿಯುತ್ತೆ, ದೇವರನಿಗೆ ಏನೂ ಉಳಿಯೋದಿಲ್ಲ. ಸೊ ಹಾಗಾಗಿ ಆದಷ್ಟು ಒಂದು 250 ರುಪೀಸ್ ಆ ರೀತಿ ಇಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಆ ರೀತಿ ಇಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಾನು ಅದಕ್ಕೆ ಬೇಬಿ ಕುಚ್ಚುಗಳನ್ನ ಇಸ್ಕೊಳ್ಳೋದೇ ಇಲ್ಲ. ಸೊ ನಾನು ಯಾವಾಗ್ಲೂ ಬರೀ ಕ್ರೋಶ ವರ್ಕು ಅದೇ ಮಾಡ್ತೀನಿ. ಡೈರೆಕ್ಟ್ ನನಗೆ ಕಸ್ಟಮರ್ ಕಡೆಯಿಂದ ಬೇಬಿ ಕುಚ್ಚಿಗೆ ಡಿಸೈನ್ಸ್ ಸ್ಯಾರಿ ಬಂದರೆ ಮಾತ್ರ ತಗೋತೀನಿ ಅಷ್ಟೇ. ನಾನು ಟೈಲರ್ ಅಂಗಡಿ ಕಡೆಯಿಂದ ಬೇಬಿ ಕುಚ್ಚುಗಳಿಗೆ ಆರ್ಡರ್ ಇಸ್ಕೊಳ್ಳೋದಿಲ್ಲ. ಈ ರೀತಿ ನಾವೊಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ನಾವು ಒಂದೊಂದು ರೇಟ್ಗಳನ್ನ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಒಂದೊಂದು ರೇಟ್ ನಾವು ಕಡಿಮೆ ಅಂತ ಅನ್ಕೋಬೋದು. ಈಗ ಇದರಲ್ಲಿ ನಮಗೊಂದು 50 ರೂಪಾಯಿ ಖರ್ಚು ಬಂದು 400 ರುಪೀಸ್ ಉಳಿಯುತ್ತೆ ಅಂತ ಅಂದ್ಕೊಳ್ಳಿ. ನಾವು ನೆರಳಲ್ಲಿ ಕುತ್ಕೊಂಡು ಮಾಡ್ತೀವಿ ಈ ಕೆಲಸನ. ಆದರೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಊರ ಕಡೆ ನೀವು ಹೋದರೆ ಎಷ್ಟು ಅವರು ತಗೊಳ್ಳೋ ಕೂಲಿ ನೋಡಿದ್ರೆ ಬೇಜಾರಾಗುತ್ತೆ ಅಂತಂದರೆ, ಬೆಳಗ್ಗೆ 8 ಗಂಟೆಗೆ ಹೋಗಿ 8 ಗಂಟೆ 8:30ಗೆ ಹೋದರೆ ಸಂಜೆ 5:30ಗೆ ಮನೆಗೆ ಬರ್ತಾರೆ. ಬರೀ 250 ರುಪೀಸ್ ಅಷ್ಟೇ ಅವರಿಗೆ ಒಂದು ದಿನಕ್ಕೆ ಕೂಲಿ ಇರುತ್ತೆ. ಸೊ ಎಷ್ಟು ಕಷ್ಟ ನೋಡಿ. ನಾವು ಆರಾಮಾಗಿ ಮನೇಲಿ ಕೂತ್ಕೊಂಡು ಒಂದು 3 ಅವರ್ಸ್ಗೆ ಒಂದು ಡಿಸೈನ್ಸ್ನ ಮುಗಿಸ್ತೀವಿ, 3 ಅವರ್ 4 ಅವರ್ಸ್ಗೆ ಒಂದು ಡಿಸೈನ್ಸ್ನ ಮುಗಿಸ್ತೀವಿ. ಅದರಲ್ಲೊಂದು 50 ರೂಪಾಯಿ ಖರ್ಚು ತೆಗೆದ್ರೆ ಒಂದು 400 ರುಪೀಸ್ ನಮ್ಗೆ ಉಳಿಯುತ್ತೆ ಅಂತಂದರೆ ಅದು ಮೇಲಲ್ವ, ಅದು ನಮಗೆ ಜಾಸ್ತಿನೇ ಅಲ್ವಾ. ಸೊ ಹಾಗಾಗಿ ಕೆಲವೊಂದು ಸರಿ ಏನಾದರೂ ಕಡಿಮೆ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ನೋಡಿಕೊಂಡು ಒಂದು 50 ರೂಪಾಯಿ ಜಾಸ್ತಿ ಕಡಿಮೆ ಇಟ್ಕೋಬೇಡಿ, ಒಂದೊಂದು 50 ರೂಪಾಯಿ ಆ ಥರ ಕಡಿಮೆ ಇಟ್ಕೊಂಡು ತುಂಬ ಕೇಳ್ಕೊಂಡವ್ರಿಗೆ ಮಾಡಿಕೊಡಿ, ಪರವಾಗಿಲ್ಲ. ಅಂದರೆ ನಾವು ಈ ರೀತಿ ಯೋಚನೆ ಮಾಡಬೇಕಾಗುತ್ತೆ. ಒಂದು ಇಡೀ ದಿನ ಕೂಲಿ ಮಾಡಿದ್ರೆ ಅಷ್ಟು ಕೊಡ್ತಾರೆ, ಅದು ಬಿಸಿಲಲ್ಲಿ. ಸೊ ನಾವು ಮನೇಲೇ ಕುತ್ಕೊಂಡು ಮಾಡೋದ್ರಿಂದ ಒಂದು 50 ರೂಪಾಯಿ ಕಡಿಮೆನೇ ಕೊಡಲಿ ಬಿಡಿ ಅಂತಂದೇಳಿ ನಾವು ಮೈಂಡ್ಸೆಟ್ ಇಟ್ಕೊಂಡು ನಾವು ಅವ್ರಿಗೆ ಡಿಸೈನ್ಸ್ಗಳನ್ನ ಮಾಡಿಕೊಡ್ಬೇಕಾಗತ್ತೆ. ಸ್ನೇಹಿತರೆ, ನಾನು ಆಗಲೇ ಹೇಳ್ದಾಗೆ ಈ ರೀತಿ ನೀವು ಕ್ಯಾಲ್ಕುಲೇಷನ್ನ ಇಟ್ಕೊಂಡು ಒಂದು ರೇಟ್ಗಳನ್ನ ಹಾಕಿ ಕೊಡಿ, ಆದಷ್ಟು ರೀಸನಬಲ್ಲಾಗಿ ಇಟ್ಕೊಂಡು ಮಾಡಿಕೊಡಿ, ಖಂಡಿತ ಆರ್ಡರ್ಸ್ಗಳು ಸಿಗುತ್ತೆ. ನನಗೆ ಗೊತ್ತಿರೋಂಥ ಒಂದು ಸ್ವಲ್ಪ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.